ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚಾತುರ್ಮಾಸದಲ್ಲಿ ಮಾಡ್ತಕ್ಕಂತಹ ಪೂಜೆಗಳ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಟ್ಟೆ. ಈಗ ಇನ್ನೂ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣಂತೆ. ಚಾತುರ್ಮಾಸದಲ್ಲಿ ವೇಣಿ ಬಂಧನ ಮಾಡ್ಬೋದು ಸ್ನೇಹಿತರೆ. ವೇಣಿ ಬಂಧನ ಅಂದರೆ ದಿನನಿತ್ಯ ನಿಮ್ಮ ಮನೆ ಹತ್ರ ಇರುವಂತಹ ಮುತ್ತೈದೆಗೆ ಹೆರಳನ್ನು ಹಾಕೋದು, ಅಂದರೆ ಜಡೆಯನ್ನು ಹಾಕಬೇಕು, ತಲೆ ಬಾಚಿ ಜಡೆ ಹಾಕಿ ಹೂವನ್ನು ಮುಡಿಸ್ಬೇಕು. ಇದನ್ನು ದಿನನಿತ್ಯವಾದರೂ ಮಾಡ್ಬೋದು ಸ್ನೇಹಿತರೆ. ಆಗೋದಿಲ್ಲ ಅನ್ನೋರು ದ್ವಾದಶಿ ದ್ವಾದಶಿನಾದರೂ ಮಾಡ್ಬೋದು. ದಿನನಿತ್ಯ ಮಾಡಿದರೆ ಶ್ರೇಷ್ಠ, ಮತ್ತು ಕೆಲವೊಬ್ರಿಗೆ ಆಗೋದಿಲ್ಲ, ಅದಕ್ಕೋಸ್ಕರ ದ್ವಾದಶಿನೂ ಈ ಥರ ಹೆರಳು ಹಾಕಿಬಿಟ್ಟು ಅವ್ರಿಗೆ ಹೂವನ್ನು ಮುಡಿಸಿ ತಾಂಬೂಲ ದಕ್ಷಿಣೆಯನ್ನು ಕೊಡೋದು. ಈ ಥರ ಪ್ರತಿ ದ್ವಾದಶಿನೂ ಮಾಡಬೇಕು. ಕೊನೆಯ ದ್ವಾದಶಿ ಉತ್ಥಾನ ದ್ವಾದಶಿ ಆದಮೇಲೆ ನೀವು ಸಾಧ್ಯವಾದರೆ ಹೆರಳಿಗೆ ಹಾಕ್ಕೊಳ್ಳೋ ಹೂವನ್ನು ಮಾಡಿಸಿ ಕೊಡಬೇಕು. ಬಂಗಾರದ ಹೂವನ್ನು ಮಾಡಿಸಿ ಕೊಡಬೇಕಾಗತ್ತೆ. ಅದು ನಿಮ್ಮ ನಿಮ್ಮ ಯೋಗ್ಯತೆಗೆ ತಕ್ಕ ಹಾಗೆ. ಇಲ್ಲ ಅಂದರೆ ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ಆಶೀರ್ವಾದವನ್ನು ತಗೊಳ್ಳೋದು, ಇದೊಂದು ಮಾಡ್ಕೋಬೋದು. ಆಮೇಲೆ ಬ್ರಾಹ್ಮಣರ ಭೋಜನವನ್ನು ಮಾಡಿಸ್ಬೋದು. ದಿನನಿತ್ಯ ಬ್ರಾಹ್ಮಣರ ಭೋಜನವನ್ನು ಮಾಡಿಸ್ಬೋದು. ಇಲ್ಲಾಂದರೆ ಪ್ರತಿ ದ್ವಾದಶಿ ಬ್ರಾಹ್ಮಣರನ್ನ ಕರೆದು ಅಥವಾ ಮುತ್ತೈದೆಯನ್ನು ಕರೆದು, ಬ್ರಾಹ್ಮಣ ಮುತ್ತೈದೆ ಇಬ್ಬರನ್ನೂ ಕರೆದು ಊಟಕ್ಕೆ ಹಾಕಿ ತಾಂಬೂಲ ದಕ್ಷಿಣೆಯನ್ನು ಕೊಡ್ಬೋದು. ಹೀಗೆ ಪ್ರತಿ ದ್ವಾದಶಿನೂ ಅಥವಾ ದಿನನಿತ್ಯವಾಗಿ ಚಾತುರ್ಮಾಸದಲ್ಲಿ ಮಾಡ್ಬೋದು. ಲಕ್ಷ ಹತ್ತಿ ಕಾಳನ್ನು ಬಿಡಿಸೋದು. ಈಗ ಕಾಳು ಹತ್ತಿಯನ್ನು ತೊಗೊಂಡು ಬಂದು, ಕಾಳು ಇರ್ತಕ್ಕಂಥ ಹತ್ತಿಯನ್ನೇ ತೊಗೊಂಡು ಬಂದು ಅದನ್ನು ಬಿಡಿಸೋದು. ಬಿಡಿಸಿ ಲಕ್ಷ ಕಾಳುಗಳನ್ನು ಎಣಿಸ್ಬೇಕು. ಹತ್ತಿ ಕಾಳನ್ನು ಎಣಿಸಿ ಎಷ್ಟಾಗುತ್ತೋ ಅಷ್ಟು, ನೀವು ಎಷ್ಟೆಷ್ಟು ಬಿಡಿಸಿರ್ತಾರೋ ಅಷ್ಟಷ್ಟನ್ನು ತೆಗೆದಿಟ್ಟು ಒಂದು ಕಡೆ ಒಂದು ಸ್ವಲ್ಪ ಸ್ವಲ್ಪ ಹಸುಗೆ ಇಟ್ಟು ತಿನ್ನಿಸೋದು. ಅದನ್ನು ಹಸುಗೆ ಹತ್ತಿ ಕಾಳು ತುಂಬ ಇಷ್ಟ ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಹತ್ತಿ ಕಾಳನ್ನು ಹಸುಗೆ ಇಡೋದು. ಈ ಥರ ಲಕ್ಷ ಹತ್ತಿ ಕಾಳನ್ನು ಬಿಡಿಸುವಂತಹ ನೇಮವನ್ನು ಮಾಡ್ತಾರೆ. ಇನ್ನು ವಿಷ್ಣು ಪಾದ ಹಾಕೋದು ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ವಿಷ್ಣು ಪಾದ ದಾನವನ್ನು ಮಾಡ್ಬೋದು ಅಂತ ಹೇಳಿದೆ. ಅಕ್ಕಿಯಲ್ಲಿಟ್ಟು ಪ್ರತಿ ದ್ವಾದಶಿ ವಿಷ್ಣು ಪಾದ ದಾನ. ಆಮೇಲೆ ಹನ್ನೆರಡು ಶಂಖ ಹನ್ನೆರಡು ಚಕ್ರವನ್ನು ಹಾಕ್ಬೋದು ಸ್ನೇಹಿತರೆ. ಇಪ್ಪತ್ನಾಲ್ಕು ಕೇಶವನಾಮ ಅಂತ ಹೇಳಿ ನಾವು ಭಗವಂತನ ನಾಮಗಳನ್ನು ಚಿಂತನೆಯನ್ನು ಮಾಡ್ಕೊತ ಹನ್ನೆರಡು ಶಂಖ ಹನ್ನೆರಡು ಚಕ್ರವನ್ನು ಹಾಕೋದು. ಕೊನೆ ದ್ವಾದಶಿಗೆ ಶಂಖ ಚಕ್ರವನ್ನು ಮಾಡಿಸಿ ದೇವಸ್ಥಾನಕ್ಕೆ ಕೊಡ್ಬೋದು. ಅಥವಾ ಶಂಖಚಕ್ರ ಇರುವಂತಹ ಸಮಯಗಳು ನೀಲಾಂಜನಗಳು ಸಿಗುತ್ತಲ್ಲ, ಅದನ್ನು ತಂದು ದಾನವಾಗಿ ಕೊಡ್ಬೋದು. ಈ ಥರ ದೀಪದಾನ ಮಾಡೋದ್ರಿಂದ ಚಾತುರ್ಮಾಸದಲ್ಲಿ ವಂಶ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ದೀಪದಾನ ತುಂಬ ಶ್ರೇಷ್ಠವಾದದ್ದು. ಇನ್ನು ಪ್ರತಿ ದ್ವಾದಶಿ ಮರದ ಬಾಗಿಣವನ್ನು ಕೊಡೋದು ಮುತ್ತೈದೆಗೆ ಇದು. ಆಮೇಲೆ ಗಂಗಾ ಪೂಜೆ ದಾನ ಅಂತ ಹೇಳ್ತೀವಿ. ಗಂಗಾ ಪೂಜೆ ದಾನ ಅಂತಂದರೆ ಒಂದು ತಾಮ್ರದ್ದು ಅಥವಾ ಹಿತ್ತಾಳೆದೋ ತಂಬಿಗೆಯನ್ನು ತೊಗೊಂಬಂದ್ಬಿಟ್ಟು ಅದಕ್ಕೆ ನೀವು ನೀರನ್ನು ತುಂಬಿಸಿ ಅದರಲ್ಲಿ ಒಂದು ರೂಪಾಯಿ ಕಾಯಿನನ್ನು ಹಾಕಿ ಅರಿಶಿನ ಕುಂಕುಮ ಹಾಕಿ ಗಂಗೆ ಪೂಜೆಯನ್ನು ಮಾಡ್ಕೊಳ್ಳೋದು. ಆಮೇಲೆ ಅದಕ್ಕೆ ನೀವು ಬಳೆ, ಕರಿಮಣಿ ಎಲ್ಲವನ್ನು ಕಟ್ಟಿ ಮೇಲೆ ಒಂದು ಕುಬ್ಸವನ್ನು ಹೊದಿಸ್ಬಿಟ್ಟು ರವಿಕೆ ಪೀಸನ್ನು ಅದನ್ನು ನೀವು ಸೆರಗಿಂದ ಸೆರಗೊಡ್ಡಿ ಅದರಿಂದ ದಾನವನ್ನು ಕೊಡೋದು. ಇದು ತುಂಬ ಶ್ರೇಷ್ಠವಾದ ದಾನ ಸ್ನೇಹಿತರೆ. ಗಂಗಾ ಪೂಜೆ ಮಾಡಿ ದಾನವನ್ನು ಕೊಡೋದು. ಈ ಥರ ಪ್ರತಿ ದ್ವಾದಶಿನೂ ಮಾಡೋದು. ಕೊನೆಯ ದ್ವಾದಶಿ ನಿಮಗೆ ಸಾಧ್ಯವಾದರೆ ಒಂದು ಬಿಂದಿಗೆಯನ್ನು ತಂದು ದಾನವಾಗಿ ಕೊಡಬೇಕು. ಇನ್ನು ಚಾತುರ್ಮಾಸದಲ್ಲಿ ಪಾರಾಯಣ, ಜಪ, ಸ್ತೋತ್ರಗಳು, ಹಾಡುಗಳು ಈ ಥರ ಹೇಳ್ಕೊಳ್ಳೋದ್ರಿಂದ ಅನಂತ ಪುಣ್ಯ ಇದೆ ಅಂತ ಹೇಳ್ತಾರೆ. ಆಮೇಲೆ ಇನ್ನು ಭೋಜನ ಮಾಡುವಾಗ ತುಂಬ ನಿಯಮಗಳನ್ನು ಮಾಡ್ತಾರೆ ಸ್ನೇಹಿತರೆ. ಚಾತುರ್ಮಾಸದಲ್ಲಿ ಮೌನವಾಗಿ ಭೋಜನವನ್ನು ಮಾಡ್ತಾರೆ. ಅಂದರೆ ಚಾತುರ್ಮಾಸ ನಾಲ್ಕು ತಿಂಗಳು ಊಟವನ್ನು ಮಾಡುವಾಗ ಮಾತನಾಡೋದಿಲ್ಲ, ಈ ಥರ ಮೌನ ಭೋಜನವನ್ನು ಮಾಡ್ತಾರೆ. ಆಮೇಲೆ ಮೌನ ವ್ರತವನ್ನು ಮಾಡ್ತಾರೆ. ಚಾತುರ್ಮಾಸದಲ್ಲಿ ಎರಡು ತಿಂಗಳು, ನಾಲ್ಕು ತಿಂಗಳು ಮಾಡೋದಕ್ಕಾಗೋದಿಲ್ಲ, ಅದು ಎರಡು ತಿಂಗಳು ಅಂದರೆ ಮೊದಲನೇ ತಿಂಗಳು ಮತ್ತು ಕೊನೆಯ ತಿಂಗಳು ಮೌನ ವ್ರತವನ್ನು ಮಾಡ್ತಾರೆ. ಅಂದರೆ ಪೂರ್ತಿ ಮೌನ ವ್ರತ, ದೇವರ ಸ್ಮರಣೆ, ದೇವರ ಹಾಡು, ದೇವರ ನಾಮ ಉಚ್ಚಾರಣೆಯನ್ನು ಬಿಟ್ಟರೆ ಬೇರೆ ಯಾವ ಮಾತನ್ನು ಆಡೋದಿಲ್ಲ. ಈ ಥರ ಒಂದು ನಿಯಮ ಇದೆ, ಅದನ್ನು ಮಾಡ್ತಾರೆ. ಮತ್ತು ದಿಕ್ಭೋಜನ ಅಂತ ಮಾಡ್ತಾರೆ. ಅಂದರೆ ಒಂದು ತಿಂಗಳು ಪೂರ್ವ ದಿಕ್ಕಿಗೆ, ಇನ್ನೊಂದು ತಿಂಗಳು ಉತ್ತರ ದಿಕ್ಕಿಗೆ, ದಕ್ಷಿಣ ದಿಕ್ಕಿಗೆ, ಈ ಥರ ದಿಕ್ಕುಗಳಿಗೆ ತಿರುಗಿ ಕೂತ್ಕೊಂಡು ಊಟವನ್ನು ಮಾಡೋದು ದಿಕ್ಭೋಜನ ಅಂತ. ಆಮೇಲೆ ಏಕ್ ಹಿಡಿ ಮೂಕೂಟ ಅಂತ ಮಾಡ್ತಾರೆ. ಅಂದರೆ ಎಲ್ಲ ಪದಾರ್ಥಗಳನ್ನು ಒಟ್ಟಿಗೆ ಬಡಿಸ್ಕೊಂಡು ಬಿಡೋದು, ಎಷ್ಟು ಊಟವನ್ನು ಮಾಡ್ತೀರೋ ಅಷ್ಟು, ಮತ್ತೆ ಮತ್ತೆ ಬಡಿಸ್ಕೊಂಡು ಊಟ ಮಾಡೋ ಹಾಗಿಲ್ಲ. ಆ ಥರ ಒಂದು ಸಲ ಬಡಿಸ್ಕೊಂಡು ಮೌನವಾಗಿ ಊಟವನ್ನು ಮಾಡೋದು. ಆಮೇಲೆ ಒಪ್ಪತ್ತು ಊಟವನ್ನು ಮಾಡ್ತಾರೆ. ಅಂದರೆ ಬೆಳಗ್ಗೆ ಒಂದೇ ಊಟ, ರಾತ್ರಿ ಊಟ ಇಲ್ಲ, ಈ ಥರ ಮಾಡ್ತಾರೆ. ಕೆಲವೊಂದು ಪದಾರ್ಥಗಳನ್ನು ಬಿಡ್ತಾರೆ. ಒಂದೊಂದು ತಿಂಗಳು ಒಂದೊಂದು, ಒಂದೊಂದು ತಿಂಗಳು ಎಣ್ಣೆ ತಿನ್ನೋಲ್ಲ, ಒಂದೊಂದು ತಿಂಗಳು ತುಪ್ಪ ತಿನ್ನೋಲ್ಲ, ಈ ಥರ ಒಂದೊಂದು ತಿಂಗಳು ಒಂದೊಂದನ್ನು ಬಿಟ್ಟು ಊಟವನ್ನು ಮಾಡ್ತಾರೆ. ಉಪ್ಪನ್ನು ತಿನ್ನೋದಿಲ್ಲ, ಹೀಗೆ. ಆಮೇಲೆ ಧಾರಣ ಪಾರಣ ವ್ರತವನ್ನು ಮಾಡ್ತಾರೆ ಸ್ನೇಹಿತರೆ. ಧಾರಣ ಪಾರಣ ಅಂತಂದರೆ ಒಂದು ದಿನ ಊಟವನ್ನು ಮಾಡೋದು, ಅಂದರೆ ಒಪ್ಪತ್ತು ಊಟ, ಆಮೇಲೆ ರಾತ್ರಿ ಏನೂ ಇಲ್ಲ. ಇನ್ನೊಂದು ದಿನ ಉಪವಾಸವನ್ನು ಮಾಡೋದು, ಮತ್ತು ಒಂದು ದಿನ ಊಟ, ಒಂದು ದಿನ ಪೂರ್ಣ ಉಪವಾಸ. ಏಕಾದಶಿ ಯಾವ ಥರ ಉಪವಾಸ ಮಾಡ್ತೀವೋ ಅದೇ ಥರನೇ ಮಾರನೇ ದಿವಸ ಪಾರಣೆಯನ್ನು ಮಾಡಬೇಕು, ರಾತ್ರಿ ಏನೂ ತಗೊಳ್ಳೋ ಹಾಗಿಲ್ಲ, ಮತ್ತು ಒಂದು ದಿನ ಪೂರ್ಣ ಉಪವಾಸ. ಈ ಥರ ಎರಡು ತಿಂಗಳು ಮಾಡಬೇಕು, ಮೊದಲನೇ ತಿಂಗಳು ಮತ್ತು ಕೊನೆಯ ತಿಂಗಳು. ಹೀಗೆ ತುಂಬ ವ್ರತಗಳನ್ನು ಆಚರಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಹೀಗೆ ತುಂಬ ನಿಯಮ ನಿತ್ಯಗಳು ಇದ್ದಾವೆ ಆಚರಣೆಯನ್ನು ಮಾಡೋರಿಗೆ. ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕ ಹಾಗೆ, ನಮಗೆ ಅನುಕೂಲ ಇದ್ದ ಹಾಗೆ ನಾವು ಪೂಜೆಗಳನ್ನು, ಸ್ತೋತ್ರಗಳನ್ನು ಹೇಳ್ಕೊಳ್ಳೋದು, ಮತ್ತು ದಾನ ಧರ್ಮಗಳನ್ನು ಮಾಡ್ಕೊಳ್ಳೋದು, ರಂಗೋಲಿಯನ್ನು ಹಾಕ್ಕೊಳ್ಳೋದು, ಇದೆಲ್ಲನೂ ಚಾತುರ್ಮಾಸ್ಯದಲ್ಲಿ ತುಂಬ ಒಂದು ಪುಣ್ಯಕರ ಅಂತ ಹೇಳ್ತೀನಿ ಸ್ನೇಹಿತರೆ.
ಆಮೇಲೆ ಕೆಲವೊಂದು ತ್ಯಾಗಗಳನ್ನು ಮಾಡ್ತಾರೆ ಅಂತ ಹೇಳಿದೆ ನಿಮಗೆ. ಬೆಲ್ಲವನ್ನು ಬಿಡೋದ್ರಿಂದ ಮಧುರ ಸ್ವರ ಪ್ರಾಪ್ತಿಯಾಗುತ್ತಂತೆ, ಮತ್ತು ಎಣ್ಣೆಯನ್ನು ಬಿಡೋದ್ರಿಂದ ಸೌಂದರ್ಯ ವೃದ್ಧಿಯಾಗುತ್ತೆ, ಮತ್ತು ತಾಂಬೂಲವನ್ನು ಬಿಡೋದ್ರಿಂದ ಭೋಗ ಪ್ರಾಪ್ತಿಯಾಗುತ್ತೆ. ಇನ್ನು ತುಪ್ಪವನ್ನು ಬಿಟ್ಟರೆ ಸರ್ವರ ಸ್ನೇಹ ಪ್ರಾಪ್ತಿಯಾಗುತ್ತೆ. ಆಮೇಲೆ ನೂರು ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ವಿಷ್ಣು ಲೋಕ ಸಾಧನೆಯನ್ನು ಮಾಡ್ಬೋದು ನಾವು. ಹೀಗೆ ಏಕಾಂತ ಸೇವೆಯನ್ನು ಮಾಡ್ತಾರೆ. ಆಮೇಲೆ ಬ್ರಹ್ಮಚರ್ಯವನ್ನು ಪಾಲಿಸ್ತಾರೆ ನಾಲ್ಕು ತಿಂಗಳು. ಇದರಿಂದ ತುಂಬ ಪುಣ್ಯವನ್ನು ನಾವು ಪಡಿಬೋದು ಅಂತ ಹೇಳ್ತಾರೆ. ಹೀಗೆ ತುಂಬ ವ್ರತಗಳು, ನೇಮಗಳು ಚಾತುರ್ಮಾಸದಲ್ಲಿ ಮಾಡ್ತಕ್ಕಂತಹ ತುಂಬ ಇದೆ ಸ್ನೇಹಿತರೆ. ಇದಿಷ್ಟೂ ಚಾತುರ್ಮಾಸದಲ್ಲಿ ಮಾಡ್ತಕ್ಕಂತಹ ಪೂಜೆಗಳು, ದಾನ ಧರ್ಮಗಳು ಇದ್ರ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಟ್ಟೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಕೆಲವೊಂದು ರಂಗೋಲಿಗಳನ್ನು ನೋಡೋಣ. ಚಾತುರ್ಮಾಸದಲ್ಲಿ ಹಾಕ್ತಕ್ಕಂಥ ರಂಗೋಲಿ ಈಗಾಗಲೇ ಗೋಪದ್ಮ ರಂಗೋಲಿಯನ್ನು ತೋರಿಸಿದ್ದೀನಿ, ಚಾತುರ್ಮಾಸದ ರಂಗೋಲಿಯನ್ನು ತೋರಿಸಿದ್ದೀನಿ. ಹೀಗೆ ನಿಮ್ಗೆ ಅವು ಯಾವೂ ಹಾಕೋದಕ್ಕಾಗೋದಿಲ್ಲ ಅಂತಂದರೆ ಸಿಂಪಲ್ಲಾಗಿ ನೀವು ಯಾವ್ಯಾವ ರಂಗೋಲಿಯನ್ನು ದಿನನಿತ್ಯ ಚಾತುರ್ಮಾಸದಲ್ಲಿ ಹಾಕೋಬೇಕು ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಂತೆ. ಇನ್ನು ಸಂಕಲ್ಪದ ಬಗ್ಗೆ ಕೇಳ್ತಾಯಿದ್ರಿ, ಅದನ್ನು ಹೇಳ್ತೀನಿ ಹೇಗೆ ಸಂಕಲ್ಪವನ್ನು ಮಾಡ್ಕೋಬೇಕು ಅಂತ. ಇದಿಷ್ಟೂ ಚಾತುರ್ಮಾಸದ ಬಗ್ಗೆ ಕೆಲವೊಂದು ವಿಷಯಗಳು ನನಗೆಷ್ಟು ತಿಳಿದಿದೆಯೋ ಅಷ್ಟು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಷಯದೊಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.